ನಮಸ್ಕಾರ ಎಲ್ಲರಿಗೂ. ನಮ್ಮ ಟ್ಯೂಷನ್ ಮಕ್ಕಳು ಬಂದಿದ್ದಾರೆ. UKG ಮಕ್ಕಳಿಗೆ ನಾನು ವಾಟರ್ animals ಎಲ್ಲ ಹೇಳ್ಕೊಡ್ತಾ ಇದ್ದೇನೆ. ಬರ್ರಿ ನೋಡೋಣ ಹೆಂಗೆ ಹೇಳ್ತಾರಂತ. ಹಾಯ್ ಹಾಯ್ ದಿಯಾ. ಏ, ಯಾಕೆ ಹಂಗೆ ಮುತ್ತಿ ಮಾಡಿ? ಹಾಂ? ಮುಖ ಯಾಕೆ ಹಂಗೆ ಮಾಡಿ ಹೇಳ? ಹಾಂ, ಫೋಟೋ ಹಚ್ಕೊಂಬಂದ ನಾನು, ಹೌದಿಲ್ಲ? ಹಾಂ, ಓಕೆ. ವಾಟರ್ animals ಅಂದ್ರೆ ನೀರಿನಲ್ಲಿ ವಾಸವಾಗಿರೋ ಪ್ರಾಣಿಗಳು. ಏನು ಹೇಳ?
ಪ್ರಾಣಿಗಳು.
ಯಾವ ಪ್ರಾಣಿಗಳು? ಹಾಂ, ವಾಟರ್ animals ಅಂದ್ರೆ ಪ್ರಾಣಿಗಳು, ನೀರಲ್ಲಿ ವಾಸವಾಗಿರುವಂತಹ ಪ್ರಾಣಿಗಳು.
ವಾಟರ್. ಪ್ರಾಣಿಗಳು.
ಹೇಳಿ, ಯಾವ್ಯಾವ ಹೇಳಿ? Dolphin, crab, shark, fish, whale, turtle, octopus, walrus, starfish, lobster, seal.
Dolphin, crab, shark, fish, whale, turtle, octopus, walrus, starfish, lobster, Seal.
ಅವನಿಗೂ ತೋರಿಸ್ಲಾ? ಕಾಣೋದಿಲ್ಲ. ಹಾ, ಇದ್ರ ನಿಮ್ಗ ಯಾವ್ದೇ ನೋಡಿರಿ? ಡಾಲ್ಫಿನ್ ನೋಡಿರಿ? ಎಲ್ಲ ನೋಡಿರಿ? ಎಲ್ಲಿ ನೋಡಿ ಎಲ್ಲ?
ನೋಡೇಶ.
ನೀರಾಗ ಯಾವಾಗ ಹೋಗಿದ್ದಿ ನೀರಾಗ? ಹಾ, ನಿನ್ನೆ ನೋಡ್ರಿ. ಒಂದ್ ಹೇಳ್ತೀನಿ, ಅದ್ವಿತಂತ್ರ ಪ್ರಾಣಿಗಳು ಎಲ್ಲಾ ನೋಡ್ಯಾನ, ಮತ್ತ ನೀರಲ್ಲಿರೋ animals ಕೂಡ ಎಲ್ಲಾ ನೋಡಿದಾನಂತ. ನಿನ್ ನೋಡ್ಯಾನಂತ. ನಿನ್ ಹೆಂಗ್ ನೋಡಿ ನಂಗೆ ಗೊತ್ತಿಲ್ಲ. ನೀನ್ ಎಲ್ಲಿ ನೋಡಿಪ್ಪ? ಹಾ ಹಾ,
ದೂರ ಬಾಳ ಐತಕ್ಕ.
ದೂರ ಬಾಳ ಐತಿ. ನಿನ್ ಹೋಗಿದ್ರಿ? ಹಾ, ಏನೇ ನೋಡ್ಕೊಂಡ್ ಬಂದಿ ಇಲ್ಲಿ?
ಅಕ್ಕ ಮೇನ ಅತ್ತ.
ಹಾ, ಮೀನಾ ಅಷ್ಟ್ ನೋಡ್ಕೊಂಡ್ ಬಂದಿದ್ದೆ, ಮತ್ತೆ ಎಲ್ಲಾ ನೋಡೇನಿ ಅಂತ. ಮೀನಾ ಅಷ್ಟ್ ನೋಡ್ಕೊಂಡ್ ಬಂದ್ ಎಲ್ಲಾ ನೋಡೇನಿ. ಮೀನಾ ತರ್ಬೇಕಿಲ್ಲ, ಕೈಕೊಂಡ್ ತಿನ್ಬೇಕಿತ್ತ, ಫ್ರೈ ಮಾಡ್ಕೊಂಡು ಮಸ್ತ್ ಆಕಿದ್ವು, ಹೌದಿಲ್ಲ? ದಿಯಾ, ನಿಂಗೆ ಇಷ್ಟನಾ? ಆದ್ಯ, ನೀನ್ ತಿಂತಿ? ವೇದಾಂತ, ಏನ್ ಇಷ್ಟ ನಿಂಗ? ಮೀನಾ ಇಷ್ಟ? ದಿಯಾಗ ಇಷ್ಟ ಮೀನಾ? ಹ್ಮ್. ಯಾಕದು ಅಕ್ಕಿನಾಗ ನೋಡತ್ತೀಯೋ? ಹೊಸ್ದಾಗ ಬಂದಾಳಂತ. ಮೂರ್ ಜನ ಹುಡುಗಿರಾದ್ರ ಅದ್ವಿತ, ಮೂರ್ ಜನ ಹುಡುಗಿರ, ಹೌದಿಲ್ಲ? ಹಾ, ನೆಕ್ಸ್ಟ್ ಕ್ರ್ಯಾಬ್.
ಕ್ರ್ಯಾಬ್.
ಕ್ರ್ಯಾಬ್ ನೋಡಿರಿ?
ಎಲ್ಲಿ ಅಕ್ಕ?
ಆ ಏಡಿ ಯಾರಿಗೆ ಇಷ್ಟ? ನಿನಗೆ? ಯಾಕೆ ತಿನ್ಬೇಕದನ್ನ, ಸ್ಟ್ರಾಂಗ್ ಆಗ್ತಾರ ಬಾಳ. ತಿನ್ನೋದಿಲ್ಲ ನೀನ್? ಯಾಕ ನಿಂಗೆ ಇಷ್ಟ ಇಲ್ವಾ? ಯಾಕೆ ಇಷ್ಟ ಇಲ್ಲ?
ಕೈಯಲ್ಲಿ ಕಡಿತಾವಕ್ಕ.
ಏನ ಕಡಿತಾವು?
ಕೈಯದು ಕಡಿತಾವಕ್ಕ.
ಕಡ್ಸ್ಕೋಬೇಕ. ನಿಂಗೆ ಇಷ್ಟ? ತಿಂತಿ ಏಡಿ? ಇಷ್ಟನಾ? ತಿಂತಿ? ಯಾವ ತಿಂದಿದ್ದಿ? ನೀ ಮಾತಾಡ್ಬೇಕವ, ನೀ ಮಾತಾಡ್ಲಿದ್ರ ನಾನು ನಿನ್ ವಿಡಿಯೋ ಮಾಡೋಂಗಿಲ್ಲ ಪಟ. ನೀ ಯಾಕೆ ತಿಂತಿ ಹೇಳ? ನಿಂಗೆ ಯಾಕೆ ಇಷ್ಟ? ತಿಂತೀಯಾ? ತಿಂತೀಯಾ? ಇಷ್ಟನಾ? ಹ್ಞೂ ಅನ್ನ, ಹ್ಞೂ ಅನ್ನ. ನೀ ಮಾತಾಡಂಗಿಲ್ಲ ಅಂದ್ರೆ ನಾವು ವಿಡಿಯೋ ಮಾಡೋದಿಲ್ಲ ನಿಂದು. ಹೇಳ, ಇಷ್ಟನಾ? ಏ, ಮಾತಾಡ್ಸಲ್ಲ ಆಕಿ, ನಾ ಮಾತಾಡೋಂಗಿಲ್ಲ.
ಮಾತಾಡ.
ಹಾ ಹಾ, ನೋಡಲ್ಲ ಹೆಂಗದ.
ಮನ್ಯಾಗ ಎಷ್ಟ್ ಚಂದ ಮಾತಾಡ್ತಿಲ್ವ?
Okay, next then shark.
Shark.
Shark ಯಾರಿಗೆ ನೋಡಿರಿ? ನೋಡಿರಿ? ನೀನ್ ನೋಡಿ ಯಶಸ್ವಿನಿ, ನೋಡಿ. ಎಲ್ಲಿ ನೋಡಿ?
ಮೀನಾ ಕಡೆ.
ಹಾ?
ಮೀನಾ ಕಡೆ.
ಮೀನಾ ಕಡೆ ನೋಡೋಣ ಅಂತ. ಶಾರ್ಕ್ ಅದು ಅಂತ, ಅದು ಮೀನು ಟೈಪ್ ಬರ್ತೈತಿ. ಫಿಶ್ ಇಲ್ಲ ಐತ್ ನೋಡಿ, ನೀವು ತಿನ್ನೋ ಫಿಶ್ ಇಲ್ಲ ಐತ್ ನೋಡಿ. ನೀವು ತಿಂತಿ ಇಲ್ಲ? ಎಷ್ಟು ಚಂದ ಕೈ ಐತಂತ ಫಿಶ್ ಅಂದ್ರೆ. ದಿಯಾ ತಿಂತಿ ಫಿಶ್? ಮತ್ ಕೈ ಎತ್ಲಾ. ವೇಲ್ಸ್ ಇದು ಫುಲ್ ದೊಡ್ಡದಾಗಿರುತ್ತೆ ನೋಡಿಯಾ, ಬೀಚಲ್ ಕಡೆ ಎಲ್ಲ ಇರುತ್ತೆ. ಆಮೇಲೆ ಇದು ಟರ್ಟಲ್, ಇದು ಗೊತ್ತೈತಿ ಎಂತ ಹೇಳು? ಆಮೆ. ಆಮೆ ನೋಡಿಯಾ? ಎಲ್ಲಿ ನೋಡಿ? ಇಷ್ಟನಾ ನಿಂಗೆ? ತುಂಬ ಇಷ್ಟನಾ? ನಿಮ್ಮ ಮನ್ಯಾಗ ಐತಿ, ಸಾಕಿರಿ. ಇವನ್ನ ಯಾಕೆ ಸಾಕಿಲ್ಲ ನೀವು? ಇವನ್ನೆಲ್ಲ ಸಾಕಿರಿ, ಮತ್ತೆ ಇವನ್ನೆಲ್ಲ ಸಾಕಿರಿ, ಇವನ್ ಯಾಕೆ ಸಾಕಿಲ್ಲ? ಹಾಂ, ಓಕೆ. ಅಕ್ಟೋಪಸ್ ಚೆನ್ನಾಗೈತಿ ನೋಡಾಕತ್ತೆ. ಹಾಂ, ಮಾತಾಡ್ಬೇಕ, ಮಾತಾಡಿದ್ರೆ ನಾನು ಹೊಡಿತೇನೆ ನಿಮಗೆ. ಮಾತಾಡ್ಬೇಕಷ್ಟ ಈಗ. ಅದೇ ಮಾತಾಡ. ಇಷ್ಟನಾ?
ನೋಡೇನ.
ನೋಡಿ, ಎಲ್ಲಿ ನೋಡಿ?
ಮುರುಡೇಶ್ವರದಾಗ.
ಮುರುಡೇಶ್ವರದಾಗ. ನೀನು?
ನಾನು.
ನೀ ನೋಡಿ ಯಶಸ್ವಿನಿ? ಹ್ಞೂ, ನೋಡಿಯಾ? ಹ್ಞೂ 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 ಅಂತ. ನಿನಗೆ ಯಾರು ನೋಡಿ ಇದ್ರಾಗ? ಆಕೆ ಬೇರೆ ಹಲ್ ಕಿಸಿದಾಳ. ಹಾ, ಸ್ಟಾರ್ ಫಿಶ್. ಆಮೇಲೆ ಲಾಬ್ಸ್ಟರ್, ಇದು ಯಾರಿಗೆ ಗೊತ್ತೈತಿ? ಲಾಬ್ಸ್ಟರ್
ಅಕ್ಕನ ಗೊತ್ತೈತಿ.
ಗೊತ್ತೈತಿ? ಎಲ್ಲಿ ನೋಡಿ?
ಅಕ್ಕ ಮ್ಯಾಗ ಬರ್ತೈತ.
ಮ್ಯಾಲ್ ಬರ್ತೈತಂತ. ಸೀಲ್, ಇದು ಸೀಲ್. ಓಕೆ, ಇವೆಲ್ಲ ವಾಟರ್ animals ಅಂದ್ರ ನೀರಿನಲ್ಲಿ ವಾಸವಾಗಿರುವಂತಹ ಪ್ರಾಣಿಗಳು. ಓಕೆ, ತಿಳಿತು? ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ನೆಕ್ಸ್ಟ್ ಹೇಳ್ಕೊಡ್ತೀನಂತೆ. ಬಾಯ್ ಬಾಯ್ ಎಲ್ಲರಿಗೂ.